ಕಾನೂನಿನ ವಿವರ, ನಡೆದ ಘಟನೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆ ಮಾಡಿರ್ತಕ್ಕಂಥ ವಕೀಲರಾದ ಅರುಣ್ ಕುಮಾರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪಾದಯಾತ್ರಿಗಳೇ, ಒಳ ಮೀಸಲಾತಿ ಒತ್ತಾಯ ಮಾಡ್ತಕ್ಕಂಥ ಮನಸ್ಸುಗಳ ಈ ಬೃಹತ್ ಸಮಾವೇಶದಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರೇ, ಬಹಳಷ್ಟು ಸುದೀರ್ಘವಾಗಿ ಭಾಸ್ಕರ್ ರಾವ್ ಹಾಗೂ ಅರುಣ್ ಕುಮಾರ್ ಅವರು ವಿವರಿಸಿದ್ದಾರೆ. ನಾನಿಲ್ಲಿ ಸರ್ಕಾರದ ಪರವಾಗಿ, ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ಏನು ಹೋರಾಟದ ಆ ಜ್ಯೋತಿಯನ್ನ ಹಚ್ಚಿ ಇಲ್ಲಿಯವರೆಗೆ ಬಂದು ನಿಮ್ಮ ಮುಂದಿನ ಹೋರಾಟದ ನಕ್ಷೆಯನ್ನ ರೂಪ ಮಾಡೋದಕ್ಕೆ ಅಥವಾ ಏತನ್ಮಧ್ಯೆ ಸರ್ಕಾರದ ಜೊತೆಗೆ ಮಾತುಕತೆ ಮಾಡಿ ಏನು ಸರ್ಕಾರ ಚಿಂತನೆ ಮಾಡ್ತಾ ಇದೆ ಅದನ್ನ ತಾವು ತಿಳಿದು ಸಮಾಧಾನದ ಉಸಿರು ಬಿಟ್ಟು ಸರ್ಕಾರ ಒಂದು ನಿರ್ಣಯ ಮಾಡೋದಕ್ಕೆ, ಸಮಾಧಾನದ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಸಹಕರಿಸೋದಕ್ಕೆ ತಾವು ಎಲ್ಲ ಇಲ್ಲಿ ಬಂದಿದ್ದೀರಿ ಅಂತ ಹೇಳಿ ನಾನು ಭಾವಿಸ್ತೀನಿ. ಅದು ಆಗಬೇಕು ಅಂತೇಳಿ ನಾನು ಮೊದಲು ಹಾರೈಕೆ ಮಾಡ್ತೀನಿ. ಈಗ ಭಾಸ್ಕರ್ ಅವರು ಹೇಳಿದಂಗ ಪೊಲೀಸರು ಅವ್ರಿಗೆ ಈಗಾಗಲೇ ಕೆಲವು ಭರವಸೆಗಳನ್ನು ಕೊಟ್ಟಿದ್ದಾರೆ. HK Patil ಕರ್ಕೊಂಡ್ಬರ್ತೀನಿ ಲಾ ಮಿನಿಸ್ಟರ್ನ ಅಂತೇಳಿ ಅವರು ಹೇಳಿದ್ರು. ಅವರು ತಮ್ಮ ಭರವಸೆಯನ್ನು ಪೂರ್ಣ ಮಾಡಿದ್ದಾರೆ. ನನಗೆ ನೀವು ಕೆಲವು ಸೂಕ್ಷ್ಮ ವಿಷಯಗಳನ್ನ ತಿಳಿಸ್ಬೇಕನ್ನುವಂತ ನಿಮ್ಮ ಮನದಾಳದ ಇಚ್ಛೆ ಏನಿತ್ತು ಅದನ್ನ ತಾವು ಈ ಸಂದರ್ಭದಲ್ಲಿ ಮಾಡಿದ್ದೀರಿ. ತಮ್ಮ ಎರಡು ಬೇಡಿಕೆ ಈ ಸಂದರ್ಭದಲ್ಲಿ ನೀವು ನನಗೆ ನನ್ನ ಮೂಲಕ ಸರ್ಕಾರಕ್ಕೆ, ನನ್ನ ಮೂಲಕ ಮುಖ್ಯಮಂತ್ರಿಗಳಿಗೆ, ನನ್ನ ಮೂಲಕ ಈ ಒಳ ಮೀಸಲಾತಿ ವಿಚಾರದೊಳಗೆ ಅಂತಿಮ ಘಟ್ಟ ತಲುಪೋದಕ್ಕೆ ಏನ್ ಮಾಡಬೇಕು?
ಅವುಗಳ ಬಗ್ಗೆ ನನಗೆ ಅರಿವಿದೆ. ಬಂಧುಗಳೇ, ನಮ್ಮ ಸರ್ಕಾರದ ನಿಲುವು ಏನು ಅನ್ನೋದು ನಿಮಗೆ ಗೊತ್ತಿಲ್ಲ ಅಂತ ನಾ ಏನು ಅನ್ನೋದಿಲ್ಲ. ನಮ್ಮ ಸರ್ಕಾರದ ನಿಲುವು ಗೊತ್ತಿದೆ. ಸ್ವಲ್ಪ ಮಟ್ಟಿಗೆ ಅದೇ ಇರಲಿ, ನಮಗಿರ್ತಕ್ಕಂಥ ಏನು ಅಡಚಣೆ ಅಥವಾ ಕೆಲವು ತಾಂತ್ರಿಕ ವಿಷಯಗಳ ಅಲಭ್ಯತೆಯಿಂದಾಗಿ ಹೇಗೆ ವಿಳಂಬ ಆಗ್ತಾ ಇದೆ ಅನ್ನೋದ್ರ ಬಗ್ಗೆನೂ ಕೆಲವರಿಗಾದ್ರೂ ಮಾಹಿತಿ ಇರ್ತದೆ. ಆದ್ರೆ ವಿಳಂಬ ಹೆಚ್ಚು ಹೆಚ್ಚಾದಾಗ ನಮ್ಗೆ ಸಿಟ್ಟು ತಕ್ಷಣ ಬರೋದಕ್ಕೆ ಪ್ರಾರಂಭ ಆಗೋದು ಸಹಜ. ನಾನು ಎರಡು ಕೆಲಸ ಮಾಡೋದಕ್ಕೆ ನೀವು ಬಯಸಿದ್ದೀರಿ. ಒಂದು, ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸ್ಬೇಕು. ನೀವು 10 ಮಂದಿಯೋ 15 ಮಂದಿಯೋ ಬರ್ತೀರಿ, ಮುಖ್ಯಮಂತ್ರಿಗಳು ನಿಮಗೆ ಸೂಕ್ತವಾಗಿರ್ತಕ್ಕಂಥ ಸಮಯ ಕೊಡಬೇಕು, ಚರ್ಚೆ ಆಗಬೇಕು, ನೀವು ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನ ಮಾಡ್ತೀರಿ. ನಮಗೆ ಬೇಕಾಗಿರ್ತಕ್ಕಂಥ ಏನಾದರೂ ವಿವರಗಳಿದ್ರೆ ನಿಮ್ಮನ್ನು ಕೇಳೋದಕ್ಕೆ ಆ ಮಾತುಕತೆಯ ಮೂಲಕ ಒಂದು ದೊಡ್ಡದಾಗಿರ್ತಕ್ಕಂಥ ರಾಜ್ಯ ಎದುರಿಸ್ತಕ್ಕಂಥ ಸಮಸ್ಯೆ ಬಗೆಹರಿಸುವಂಥ ವಾತಾವರಣ ಸೃಷ್ಟಿ ಮಾಡಬೇಕು ಅನ್ನುವಂಥ ನಿಮ್ಮ ಏನು ಅಪೇಕ್ಷೆ ಇದೆ, ಅದಕ್ಕೆ ತಕ್ಕದಾಗಿ ನಾನು ಈ ವೇದಿಕೆಯಿಂದ ಹೋದ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಈಗ ಬಜೆಟ್ ಮೇಲೆ ತಮ್ಮ ಉತ್ತರವನ್ನ 3 ಗಂಟೆಯಿಂದ ಕೊಡೋದಕ್ಕೆ ಪ್ರಾರಂಭ ಮಾಡಬೇಕಾಗಿತ್ತು. 5-10 ನಿಮಿಷ ಹೆಚ್ಚು ಕಡಿಮೆ ಮಾಡಿರ್ಬೋದು. ಆ ಭಾಷಣದ ಸಂದರ್ಭ ಮುಗಿದ ಮೇಲೆ 6 ಗಂಟೆ, 6:30, 7 ಗಂಟೆ ಸುಮಾರು ನಾನು ಅವರಿಗೆ ಭೇಟಿಯಾಗಿ ನಿಮ್ಮ ಮಾತುಗಳ ಕೆಲವು ಭಾಗ ಹಾಗೂ ಅವ್ರನ್ನ ಭೇಟಿ ಆಗ್ಬೇಕನ್ನೋದಕ್ಕೆ ತಾವೇನು ಹೇಳಿದ್ರಿ ಅದನ್ನ ತಿಳಿಸ್ತೇನೆ. ಹಾಗೂ ಅವರು ನಿಮ್ಮನ್ನ ಭೇಟಿ ಆಗೋದಕ್ಕೆ ಸಹಜವಾಗಿ ಸಂತೋಷದಿಂದ ಸ್ವಾಗತ ಮಾಡ್ತಾರೆ. ಆದ್ರೆ ಒಂದ್ ಮಾತು ನೀವು ಹೇಳಿದ್ದನ್ನ ನಾವು ಅಷ್ಟೇ ಇರ್ತೀವಿ, ಉಳ್ಕಿದವ್ರು ಬೇಡ, ಹಂಗಾಗಲ್ಲ. ಅಧಿಕಾರಿಗಳನ್ನು ಸಹಿತ ಯಾರ್ಯಾರು ಅಧಿಕಾರಿಗಳನ್ನ ಕರಿಬೇಕು, ಅದು ಮುಖ್ಯ ಕಾರ್ಯದರ್ಶಿಯಿಂದ ಹಿಡ್ಕೊಂಡು ಯಾರ್ಯಾರು ಸಂಬಂಧಿತ ಅಧಿಕಾರಿಗಳದಾರೋ ಅಧಿಕಾರಿಗಳನ್ನು ಕರಿಬೇಕು. ಅಥವಾ ನಿಮ್ಮ ಪರವಾಗಿ ಹೋರಾಟ ಮಾಡಿದವರು ಏನದಾರಲ್ಲ, ನೀವು ಅಷ್ಟೇ ಅಲ್ಲ ಹೋರಾಟ ಮಾಡುವವರು, ನಿಮ್ಮ ಪರವಾಗಿ ಹೋರಾಟ ಮಾಡುವವರಿದ್ದಾರೆ. ಅದು ಅಧಿಕಾರಿ ವರ್ಗದಲ್ಲಿದ್ದಾರೆ, ಶಾಸಕ ವರ್ಗದಲ್ಲಿದ್ದಾರೆ, ಸಾಮಾಜಿಕ ನಾಯಕರುಗಳಿದ್ದಾರೆ, ಜೊತೆಗೆ ಮಂತ್ರಿಗಳಿದ್ದಾರೆ. ಅವ್ರನ್ನ ಬಿಟ್ಟು ನೀವು ಮಾಡ್ರಿ ಅಂತ ಅನ್ನುವಂಥದ್ದು ತಾವೇನು ಹೇಳಿದ್ರಿ, ಅದು ನನಗೆ ಮುಜುಗರ ಆಗ್ತದೆ. ಅದಕ್ಕೆ ಆದ್ರೆ ಇದು ದೊಡ್ಡದಾಗಿರ್ತಕ್ಕಂಥ ಸಮಾಲೋಚನೆ ಆಗ್ಬೇಕಾಗುತ್ತೆ. ಬರೀ 5 ಮಂದಿ ಕರೆದು 10 ಮಂದಿ ಕರೆದು ನಿಮಗೆ ಸಮಯ ಇದು ಮತ್ತೊಂದು ಕೊಡೋನು ಅಂತ ಹೇಳಿ ಹೇಳಬೇಕು ಅಂತ ಅಪೇಕ್ಷೆ ನೀವು ಮಾಡೋದಿಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. ಆದ್ರಿಂದ ಸಭೆಯನ್ನ ವಿಸ್ತೃತವಾಗಿ ಮಾಡಬೇಕಾಗಿರೋದ್ರಿಂದ ಆ ಸಭೆಯನ್ನು ಸಹಿತ ನೀವೇನೀಗ 5-10 ಜನ ಮೀಟ್ ಮಾಡ್ಬೇಕಂತೆಲ್ಲ ನಿಮ್ಮನ್ನು ಭೇಟಿ ಮಾಡಿಸ್ತೀವಿ. ಆ ಸಂದರ್ಭದಲ್ಲೇ ಆ ಸಭೆಯ ದಿನವನ್ನ, ಅದು ಸೋಮವಾರ ಆಗುತ್ತೋ, ಮಂಗಳವಾರ ಆಗುತ್ತೋ, ಬುಧವಾರ ಆಗುತ್ತೋ, ಅದನ್ನ ನಿಮಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀವಿ. ಅದು ಒಂದೇದು. ಎರಡನೇದು, ತಾವು ಏನು ಅಪೇಕ್ಷೆ ಮಾಡಿದ್ರಿ ಈ ಒಂದು ಸಂದರ್ಭದೊಳಗ ಸರ್ಕಾರ ಎಂಪಿರಿಕಲ್ ಡಾಟಾ, ಸುಪ್ರೀಂ ಕೋರ್ಟ್ನವರು ಆ ಎಂಪಿರಿಕಲ್ ಡಾಟಾ ಬಗ್ಗೆ ಪ್ರಸ್ತಾಪ ಮಾಡದೆ ಹೋಗಿದ್ರೆ ಯಾರಿಗೂ ಅದನ್ನ ಹಿಡ್ಕೊಂಡು ಅಡ್ಡಾಡೋ ಪ್ರಶ್ನೆ ಬರ್ತಿರ್ಲಿಲ್ಲ. ಅದಕ್ಕೆ ಅದನ್ನು ಮತ್ತೇನು ನೀವು ವಿವರ ಕೊಡ್ಬೇಕಂತೀರಿ, ವಿವರವನ್ನ ಕೊಡಿರಂತ ನಿಮ್ಮನ್ನ ಭೇಟಿ ಮಾಡಿಸೋದು, ದಿನಾಂಕ ಫಿಕ್ಸ್ ಮಾಡಿ ಚರ್ಚೆಗೆ ನಿಮ್ಮನ್ನ ಆಹ್ವಾನಿಸೋದಕ್ಕೆ ಏನು ನಾನು ಸರ್ಕಾರದ ಪ್ರತಿನಿಧಿಯಾಗಿ ಬಂದಿದ್ದೇನೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವರಿಕೆ ಮಾಡಿಕೊಟ್ಟು ನಿಮ್ಮ ಈ ಭಾವಾತ್ಮಕವಾಗಿರ್ತಕ್ಕಂಥ ಗಟ್ಟಿಯಾದ ನಿಲುವು, ನಿಮ್ಮ ಈ ಶಕ್ತಿಯುತವಾಗಿರ್ತಕ್ಕಂಥ ಗಟ್ಟಿಗೊಂಡಿರ್ತಕ್ಕಂಥ ನಿಲುವು, ಇವೆರಡರ ಬಗ್ಗೆನೂ ಅವರಿಗೆ ತಿಳಿಸಿ, ನಿಮಗೆ ಪ್ರೀತಿ ಇರಲಿಲ್ಲ ಅಂದ್ರೆ ಸಿದ್ದರಾಮಯ್ಯನವ್ರ ಬಗ್ಗೆ ಹಂಗೆ ಹೇಳ್ತಿದ್ದಿಲ್ಲ. ನೀವು ಮಾಡಿಕೊಡ್ರಿ, ನಿಮ್ಮನ್ನ ಹೆಗಲ ಮೇಲೆ ಹೊತ್ಕೊಂಡು ಅಡ್ಡಾಡ್ತೀವಿ ಅಂತ ಹೇಳ್ತಿದ್ದಿಲ್ಲ. ಆದ್ರಿಂದ ಇದು ರಾಜಕೀಯೇತರವಾಗಿರ್ತಕ್ಕಂಥ ಮನಸ್ಸು ನಿಮಗಿದೆ ಹೊರತು ಇದರಲ್ಲಿ ಯಾವುದೇ ರಾಜಕಾರಣ ಐತೆ ಅಂತ ನನಗಂತೂ ಎಳ್ಳಷ್ಟು ಸಂಶಯ ಬರದ ರೀತಿಯೊಳಗೆ ಭಾಸ್ಕರ್ ರಾವ್ ಅವರ ಭಾಷಣ ಹಾಗೂ ಅರುಣ್ ಕುಮಾರ್ ಅವರ ಭಾಷಣ ನಾನು ಕೇಳಿದ್ದೇನೆ, ನಿಮ್ಮ ಸ್ಪಂದನೆಯನ್ನು ನೋಡಿದ್ದೇನೆ. ಈ ಹೋರಾಟದಲ್ಲಿ, ಈ ಯಾತ್ರೆಯೊಳಗ ಯಾರ್ಯಾರು ಇಷ್ಟು ಶ್ರಮ ವಹಿಸಿದ್ದೀರಿ. ನಿಮಗೆ ನಾನು ಕೃತಜ್ಞತೆಯನ್ನ ಹೇಳ್ತೀನಿ. ಈ ಮೀಸಲಾತಿ, ಒಳ ಮೀಸಲಾತಿ ವಿಷಯವನ್ನ ಆದಷ್ಟು ಬೇಗ ನಾವು ದಿನ ಎಣಿಸ್ತಾ ಇದ್ದೇವೆ, ಇಷ್ಟು ನಿಮಗೆ ಗೊತ್ತಿರಲಿ. We are counting days, how soon, when, ಯಾವಾಗ, ನಾಳೆ, ನಾಡ್ದು, ಅಚ್ಚಿ ನಾಡ್ದು. ಈಗ ಯಾರು ನಿಮ್ಮ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರಲ್ಲ, ಅವರು ಇದೇ ನಿಮ್ಮ ಭಾವನೆಯೊಳಗನೆ ಕೇಳ್ತಿರ್ತಾರೆ. ಆದ್ರಿಂದ ಆ ದಿಶೆಯೊಳಗ ನಾವು ಸೂಕ್ತವಾಗಿರ್ತಕ್ಕಂಥ ಗಟ್ಟಿ ಹೆಜ್ಜೆಯನ್ನು ಇಡ್ತೀವಿ.
ನೀವು ಒಂದ್ ಮೀಟಿಂಗ್ ಒಳಮೀಸಲಾತಿ ಜಾರಿ ಮಾಡಕ್ ಬಿಡಲ್ಲ ಅಂತ ಹೇಳಿದ್ರಲ್ಲ.
ನಾನು ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿದ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳ ಮೂಲಕ ನಿಮಗೆ ಸಂದೇಶವನ್ನ ಕಳಿಸ್ತೇನೆ.
ಹೇಳ, ಕನ್ಕ್ಲೂಷನ್ ಕೊಡ್ಬೇಕು, ಕನ್ಕ್ಲೂಷನ್ ಕೊಡಬೇಕು. ಇಲ್ಲೋಗಲ್ಲಿ ಮಾಡಲ್ಲ ಅನ್ನೋದಲ್ಲ, ಮಿನಿಸ್ಟರ್ಗಳೇ ಅಗೇನೆಸ್ಟ್ ಆಗಿದಾರೆ
ನಮಸ್ಕಾರ.
ಸರ್, ಸರ್, ತಮ್ಮ ಅಭಿಪ್ರಾಯ ತಿಳಿಸಿ ಸರ್.
ಇವ್ರೇನ?
ಸರ್, ಸರ್, ತಮ್ಮ ಅಭಿಪ್ರಾಯ ತಿಳಿಸಿ ಸರ್. ಭಾಸ್ಕರ್ ಸರ್, ಆ ಕಾನೂನು ಸಚಿವ್ರದ್ದು ಏನು ಅಭಿಪ್ರಾಯ ತಿಳ್ಕೊಳ್ಳ.
ಏ, ಅಲ್ಲೇ ಯಾಕೆ ಮಾತಾಡ್ತೀರಿ?
ಅವ್ರೇನ್ ಹೇಳ್ತಾನೆ ಇಲ್ಲ ಅವರು.
ಅವೆಲ್ಲ ಇಲ್ಲ, ಒಂದ್ ನಿಮಿಷ.
ಅವ್ರ ಅಭಿಪ್ರಾಯ ತಿಳಿಸಿ ಬಿಡ್ರಿ.
ಮತ್ತೆ ಲಾ ಮಿನಿಸ್ಟರ್ ಯಾಕೆ ಮಾಡಿರೋದು?
ಎಲ್ಲ
ಯಾಕೆ ಮಾಡಿರೋದು? ಕಾನೂನು ಬಗ್ಗೆ ಮಾತು
ಎಲ್ಲ ಸೈಲೆಂಟ್ ಆಗಿರಿ. ತುಂಬಾ ಚೆನ್ನಾಗಿ ನಡೀತಾ ಇದೆ.
ಹಂಗಿದ್ಮೇಲೆ ಆವಯ್ಯ ಯಾಕಲ್ಲ?
ಒಳ್ಳೆ ಕೆಲಸ, ಒಳ್ಳೆ ರಿಸಲ್ಟ್ಗೋಸ್ಕರ ಕಾಯ್ತಾ ಇದೀವಿ. ಸ್ವಲ್ಪ ಸೈಲೆಂಟ್ ಆಗಿ. ಗೌರವಾನ್ವಿತ ಕಾನೂನು ಸಚಿವರಲ್ಲಿ ನಾನು ಮನವಿ ಮಾಡೋದೇನು ಅಂತಂದ್ರೆ, ವಕೀಲರಾದಂತಹ ಅರುಣ್ ಕುಮಾರ್ ಅವರು ತಮ್ಮಲ್ಲಿ ಕೇಳ್ಕೊಂಡಿದ್ದೇನು ಅಂತಂದ್ರೆ, ನೀವು ನಿಮ್ಮ ಸಚಿವ ಸಂಪುಟವನ್ನ ದಯಮಾಡಿ ಗೌರವಿಸ್ತೀವಿ ನಾವು ಕೂಡ. ನೀವು ಆ ಮೀಟಿಂಗ್ ಅನ್ನ ನಿಮ್ಮ ಇತಿಮಿತಿ.